ಈ ಕಡೆ ನೋಡ್ರಿ ಸರ್, ದಯವಿಟ್ಟು ಈ ಕಡೆ ನೋಡಿ ಅಲ್ಲಿ.
ಸರ್ ಅಷ್ಟೇ ಸರ್. ತಾತ.
ಅದು ಭಾನುವಾರ ನಿಮ್ಮೆಲ್ಲರಿಗೂ ಕರೆಯೋದಕ್ಕೆ ಕಾರಣ, ಮುಖ್ಯ ಕಾರಣ ಅಂತಂದ್ರೆ, ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ಶಾಖೆ ತನ್ನ ಒಂಬತ್ತನೇ ತೊಂಬತ್ತೊಂದನೆಯ ರಾಜ್ಯ ಮಟ್ಟದ ಸಮ್ಮೇಳನವನ್ನ ಗಂಗಾವತಿಯಲ್ಲಿ ಆಯೋಜಿಸಿದೆ. ನಮ್ಮ ಗಂಗಾವತಿಯವರಾದ ಹಿರಿಯರಾದ ಡಾಕ್ಟರ್ ಬಿ ವಿ ಚಿನ್ನವರು ರಾಜ್ಯಾಧ್ಯಕ್ಷರಾದ ಸಮಯದಲ್ಲಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾಲೂಕು ಮಟ್ಟದಲ್ಲಿ ಈ ಸಮ್ಮೇಳನ ನಮ್ಮ ಗಂಗಾವತಿ ಬಂದಿದೆ. ಸೊ ಈ ಸಮ್ಮೇಳನದಲ್ಲಿ ಆಲ್ಮೋಸ್ಟ್ ಈಗ ಗಂಗಾ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಮೂಲೆಗಳಿಂದ ಸಾವಿರದ ಹದಿನಾಲ್ಕು ಜನ ವೈದ್ಯರು ನೋಂದಾಯಿಸಿಕೊಂಡಿದ್ದಾರೆ. ನಾವು ನೆನಪಿಟ್ಕೊಂಡು ಎಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಗಂಗಾವತಿಯಲ್ಲಿ ಆಯೋಜನೆ ಮಾಡಿದ್ವಿ. ಅದೇ ರೀತಿ ನಮ್ಮ ವೈದ್ಯರ ಸಮ್ಮೇಳನ ಇದು ವರ್ಷಕ್ಕೊಂದ್ಸರಿ ಆದಂಥ ಈ ತೊಂಬತ್ತೊಂದನೇ ಸಮ್ಮೇಳನ ಮತ್ತೊಮ್ಮೆ ಗಂಗಾವತಿಯಲ್ಲಿ ಆಯೋಜನೆ ಮಾಡಿದ್ದೇವೆ. ಆ, ಇದ್ರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಾನು ಫಸ್ಟ್ ನಮ್ಮ ಗಂಗಾವತಿಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಎ ಸಡಾಜ್ ಅವರನ್ನು ಕೇಳಿಕೊಳ್ತೇನೆ.
ನಾಲ್ಕನೇವರೆಗೂ ಬೇರೆ ಬೇರೆ ವಿಷ ರೀತಿಯಿಂದ ಮೊದಲನೇ ದಿವಸ ನಮಗೆ ಇ ಸಿ ಜಿ ಮೇಡ್ easy ಅಂತ ಹೇಳ್ತೀವಿ, ಆಮೇಲೆ ಇ ಸಿ ಜಿ ಬಗ್ಗೆ ಹೇಳ್ಕೊಡ್ತಾರೆ. ಎಸ್ಪೆಷಲಿ ಎಲ್ಲ ಥರದ ತಜ್ಞರು, ಈ ಬರೀ ಮಕ್ಕಳ ಡಾಕ್ಟ್ರು ಅಥವಾ ಆರ್ಥೋಪೆಡಿಕ್ ಡಾಕ್ಟ್ರು, ಎಲ್ಲ ತಜ್ಞರು ಬರ್ತಾರೆ. ಸೊ ಅದು ಅಲ್ಲದೆ ಮೂರು ದಿವಸ ಕಂಟಿನ್ಯೂಸ್ ಆಗಿ ಬೇರೆ ಬೇರೆ ರೀತಿ ಆದಂಥ ಸಂವಾದಗಳಿರ್ತವೆ. ಸೊ ದಯವಿಟ್ಟು ತಾವುಗಳೆಲ್ಲ ಮೂರು ದಿವಸ ಕೂಡ ಅಲ್ಲಿ ಹಾಜರಿದ್ದು ಆ ನಮ್ಮ ಸಮ್ಮೇಳನದ ಉದ್ದೇಶಗಳನ್ನ ಸಾಮಾನ್ಯ ಜನರಿಗೆ ತಲುಪಿಸುವಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸಿದೆ. ಸೊ ತಮ್ಮ ಸಹಕಾರ ಬಹಳ ಮುಖ್ಯ ಅಂತ ಹೇಳ್ತಾ, ಈ ಸೈಂಟಿಫಿಕ್ ಕಮಿಟಿಯ ಚೇರ್ಮನ್ ಆದಂಥ ತರಿಸ್ಬೇಕಾದ್ರೆ ಏನ್ ಮಾಡ್ಬೋದು ಅಂತ ಹೇಳ್ತಾರೆ, ಅದನ್ನ ತಿಳಿಸ್ಕೊಡೋದಕ್ಕಾಗಿ ಬೆಂಗಳೂರು ಹಾಸ್ಪಿಟಲ್ ಕಾರ್ಡಿಯಾಲಜಿಸ್ಟ್ ಮತ್ತು ಅವ್ರ ತಂಡ ಬರ್ತಾರೆ. ಸೊ ಎಲ್ಲ ಪರವಾಗಿ ಅವರಿಗೆ ಧನ್ಯವಾದ ಅರ್ಪಣೆ ಮಾಡಿದ್ವಿ. ಎಚ್ ಸಿ ಜಿ ಅಂತ ಏನ್ ಕ್ಯಾನ್ಸರ್ ಅಲ್ಲಿ ಸ್ಪೆಷಲಿಸ್ಟ್ ನುರಿತ ತಜ್ಞರಿದ್ದಾರೆ, ಅವ್ರ ತಂಡ ಕೂಡ ಬರ್ತಾ ಇದೆ. ಅವರು ಕೂಡ ಹೇಗೆ ಮೊದಲೇ ಡಿಟೆಕ್ಟ್ ಮಾಡ್ಕೋಬಹುದು, ಡಿಟೆಕ್ಟ್ ಮಾಡೋಕ್ಕಿಂತ ಮುಂಚೆ ಹೇಗೆ ಅದನ್ನ ತಡೆಗಟ್ಬೋದು, ಪ್ರಿವೆಂಟ್ ಬರದೇ ಹಾಗೆ ನೋಡ್ಕೋಬೋದು. ನಾವು ಈ ಸಲ ಏನ್ ಮಾಡ್ತೀವಪ್ಪ ಅಂತಂದ್ರೆ, ಬರೋದಕ್ಕಿಂತ ಮುಂಚೆ ಹೇಗೆ ಅದನ್ನ ತಡೆಗಟ್ಬೋದು ಅಂತ, ನಮ್ಮ ಆರೋಗ್ಯ ಶೈಲಿ, ನಮ್ಮ ಜೀವನ ಶೈಲಿ ಹೇಗೆ ಬದಲಾಗ್ತದೆ ಅಂತ, ಸೊ ಅದನ್ನು ಕೂಡ ಮಾಡ್ತಿದ್ವಿ. ಸೊ ಎಲ್ಲರಿಗೂ ಕೂಡ ಒಂದು ಸವಿ ಎಲ್ಲರಿಗೂ ಬೇಕಾದಂಥ ಎಲ್ಲ ಥರದಂಥ ವಿಷಯಗಳಿದೆ. ಸೊ ದಯವಿಟ್ಟು ತಾವೆಲ್ಲರೂ ಕೂಡ ಮೂರು ದಿವಸಗಳು ಆ ಕೂಡ ಜನ ಸಾಮಾನ್ಯ ಮುಟ್ಸಕ್ಕೆ ತಾವು ಬಹಳ ಮಹತ್ವ ಪಾತ್ರವನ್ನು ವಹಿಸ್ತೀರಿ. ಸೊ ತಾವೆಲ್ಲ ದಯವಿಟ್ಟು ಆ ಮೂರು ತಿಂಗಳ ಕಾಲ ನಾವೆಲ್ಲರೂ ಹೋದಾಗ ಹೇಳ್ತಾ ಇದ್ರು, ಅಂದ್ರೆ ಎಸ್ಪೆಷಲಿ ನಮ್ಮ ಸೌತ್ ಕರ್ನಾಟಕ ಹೋದಾಗ, ಆಮೇಲೆ ಗಂಗಾವತಿ ಅಂದ್ರೆ ಪ್ರಾಣೇಶ್ವರ ಊರ ಅಂತ ಹೇಳ್ತೀವಿ. ಸೊ ನಮ್ಮ ಈ ಒಂದು ಏನಪ್ಪ ಇದು ನಮ್ಮ ಇದು ಯಾಕೆ ಹಿಂಗೆ ಮಾಡ್ತಿದ್ವಿ ಅಂತಂದ್ರೆ, ನಮ್ಮ ಈ ಊರು, ನಮ್ಮ ಈ ಪರಿಸರ ಎಷ್ಟು ಸಮೃದ್ಧವಾಗಿದೆ ಅಂತೇಳಿ ಕರ್ನಾಟಕಕ್ಕೆ ಮತ್ತು ಹೊರ ಜಗತ್ತಿಗೆ ತಿಳಿಸ್ಕೊಳಕ್ಕಾಗಿ ಈ ಒಂದು ಸಮ್ಮೇಳನ ಮಾಡ್ತಾ ಇದ್ವಿ. ಇದು ಸಮಯ.
ಎಲ್ಲರಿಗೂ ಇವತ್ತು ನಿಮ್ಮೆಲ್ಲರನ್ನ ಇಲ್ಲಿ ಕರೆಯೋಕ್ಕೆ ಕಾರಣ ಏನಂದರೆ, ಮುಂದಿನ ವಾರ ಶುಕ್ರವಾರ, ಶನಿವಾರ, ಆಯ್ತವಾರ ನಾವೊಂದು ಆ್ಯನ್ಯುವಲ್ ಮೆಡಿಕಲ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೇವೆ. ಆ ಕಾನ್ಫರೆನ್ಸ್ ಏನಂದರೆ Indian Medical Association Karnataka State Annual Medical Conference. ಅದು ಒಂದು ನೈಂಟಿ ಫಸ್ಟ್ ಮೆಡಿಕಾನ್ ಅಂತ ಹೇಳ್ತಾರೆ. October twenty fourth, twenty fifth, twenty six Amar ಗಾರ್ಡನ್ಸಲ್ಲಿ ಭವ್ಯವಾಗಿ ಮಾಡ್ತಾ ಇದ್ದೀವಿ.
ಆ, ಈ ಮೆ- ಈ ಸ್ಟೇಟ್ ಕಾನ್ಫರೆನ್ಸ್ ಒಂದು ಸಣ್ಣ ಊರಾದ ಗಂಗಾವತಿ ಥರ ತ್ರೀ ಟೈರ್ ಟೌನಲ್ಲಿ ಮಾಡುವುದು ಫಸ್ಟ್ ಟೈಮ್. ಕಲ್ಯಾಣ ಕರ್ನಾಟಕದಲ್ಲಿ ಪ್ರಾಬಬ್ಲಿ ಇದೇ ಫಸ್ಟ್ ಟೈಮ್. ಈ ಈ ಆ್ಯನ್ಯುವಲ್ ಕಾನ್ಫರೆನ್ಸ್ ನಾವು ತರೋಕ್ಕೆ ಕಾರಣ ಏನಂದರೆ, ಈ ವರ್ಷ Gangavathi I M A Gangavathi golden jubilee year, Gang I M A Gangavathi start ಆಗಿ ಐವತ್ತು ವರ್ಷ ಆಗಿದೆ. ನೈನ್ಟೀನ್ ಸೆವೆಂಟಿ ಫೈವಲ್ಲಿ ಸ್ಟಾರ್ಟ್ ಆಗಿದೆ. ಐವತ್ತು ವರ್ಷ ಗೋಲ್ಡನ್ ಜೂಬ್ಲಿ ಇಯರಲ್ಲಿ ಮಾಡಬೇಕಂತ ನಾವು ಇದು ತಂದ್ಕೊಂಡಿದ್ದೀವಿ. ಇನ್ನೊಂದು ವಿಶೇಷ ಏನಂದರೆ, ನಮ್ಮ senior I M A member ಆದ ಚಿನ್ನಿವಲ್ಲರ್ ಸರ್ ರಾಜ್ಯಾಧ್ಯಕ್ಷರು ಕ- ಕರ್ನಾಟಕ ಸ್ಟೇಟ್ ಬ್ರಾಂಚ್ ಆಗಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಸತಿ ನಾವು ಮಾಡೋಣ ಅಂತ ಎಲ್ಲ ಅಂದ್ಕೊಂಡು ಇದ್ದೀವಿ. ಇದೇ ಕಾನ್ಫರೆನ್ಸ್ ಲಾಸ್ಟ್ ಇಯರ್ ಏನಂದರೆ ಯಲಹಂಕ ಬೆಂಗಳೂರಲ್ಲಿ ಆಗಿತ್ತು. ಅಲ್ಲಿ ಜನರಲ್ ಬಾಡಿ ಮೀಟಿಂಗಲ್ಲಿ ನಾವು ಬಿಡ್ ಮಾಡಿ ತಂದಿದ್ವಿ. ನಮ್ಮ ಜೊತೆಗೆ ಇನ್ನ ಚಿತ್ರದುರ್ಗ ಮತ್ತು ಬೇರೆ ಎಲ್ಲರೂ ಇದ್ದರು. ಅವರು ಕೊಡೋಕ್ಕೆ ನಮಗೆ ಸ್ವಲ್ಪ ಸ್ವಲ್ಪ ಇದು ಮಾಡಿದ್ರು, ಸಣ್ಣ ಊರಾಗತ್ತೆ ನಿಮ್ದು, ನಿಮಗೆ ಕನ್ವೆನ್ಷನಲ್ ಹಾಲ್ ಇದೆನಾ, ರೂಮ್ ಇದೆನಾ, ಇದೇನಾ ಅಂತ. ನಾವು ಜಿದ್ದಿಗೆ ಹೋಗಿ ನಾವು ಗಂಗಾವತಿ I M ಐವತ್ತು ಜನ ಹೋಗಿ ಅಲ್ಲಿ ಆ, ನಾವು ಜನರಲ್ ಬಾಡಿಯಲ್ಲಿ ನಾವು ಅದನ್ನು ತಂದ್ಕೊಂಡಿದ್ದೀವಿ. ತಂದ್ಕೊಂಡ ಮೇಲಿಂದ ಲಾಸ್ಟ್ ಒನ್ ಇಯರಿಂದ ಎಲ್ಲ I M A members ಭಾಳಷ್ಟು ಕಷ್ಟಪಟ್ಟು ನಾವು ಇಲ್ಲಿ ತನಕ ಬಂದಿದ್ದೀವಿ. ಆಲ್ಮೋಸ್ಟ್ ಫ್ಯಾಗ್ ಬಂದಿದ್ದೀವಿ. ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಭಾಳ ಚೆನ್ನಾಗಿ ಆಗಿದೆ. ರಿಜಿಸ್ಟ್ರೇಷನ್ಸ್ ರೆಕಾರ್ಡ್ ರಿಜಿಸ್ಟ್ರೇಷನ್ ಆಗಿದೆ. ಸಾವಿರ ಸಾವಿರ ತೌಸಂಡ್ ಫಿಫ್ಟಿ ರಿಜಿಸ್ಟ್ರೇಷನ್ ಆಗಿದ್ದಾವೆ. ಇನ್ನೊಂದು ವಾರದಲ್ಲಿ ಹನ್ನೊಂದು ನೂರ ಇಲ್ಲಿ ಹನ್ನೆರಡು ನೂರು ಸೇರ್ತೀವಿ. ಇದೇ ಒಂದು ರೆಕಾರ್ಡ್. ಲಾಸ್ಟ್ ಟೈಮು ಬೆಂಗಳೂರಲ್ಲಿ ಯಲಹಂಕ ಅವ್ರು ಮಾಡಿದಾಗ ಅವರು ಏಳ್ನೂರ ಐವತ್ತರಿಂದ ಎಂಟುನೂರು ಮಾಡಿದ್ದಾರೆ. ನಾವು ಆಲ್ರೆಡಿ ಹನ್ನೊಂದು ರಿಜಿಸ್ ಹನ್ನೊಂದು ನೂರು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಇದೇ ಒಂದು ರೆಕಾರ್ಡ್. ಈ ಇದಕ್ಕೆ ಆ, ಈ ಇಂಥ ನಿಮಗೆ ಈಗ ಡಾಕ್ಟರ್ ಅಮರ್ ಹೇಳ್ದಂಗೆ ಆ, ಗಂಗಾವತಿಗೆ ಹೆಮ್ಮೆ ಏನಂದ್ರೆ, ಆ ಕಾ ಅವಾಗ ಆ, ಸಾಹಿತ್ಯ ಸಮಾಧಿ ಏನು ಮಾಡಿದ್ರಲ್ಲ, ಅದಕ್ಕೆ ಇವತ್ತಿಗೂ ನೆನ್ಸ್ಕೊಂತಾರೆ ಗಂಗಾವತಿ ಅಂತ. ನಾವು ತರಕ್ ಕಾರಣ ಅಂದ್ರೆ ನಮ್ಮೂರಿಗೆ ಒಳ್ಳೇದ ಹೆಸರು ಬರಲಿ, ನಮ್ಮೂರಲ್ಲಿ ನಾವು ನಮ್ಮೂರಲ್ಲಿ ನಾವು ಇರ್ತೀವಿ, ಅದಕ್ಕೆ ಒಂದು ಹೆಸರು ತರಬೇಕಂತೇಳಿ ನಾವು ಹೋಗಿ ತಂದು ಈ ಥರ ಮಾಡ್ತಾ ಇದೀವಿ. ಆ, ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದೀವಿ. ಯಾವುದೇ ಕಾನ್ಫರೆನ್ಸ್ ಆಗಲಿ ಎಲ್ಲರೂ ಎಲ್ಲರೂ ಕೈ ಹಾಕಿದ್ರೇನೆ ಅದಕ್ಕೆ ಸಕ್ಸಸ್ಫುಲ್ ಆಗೋದು. ನಾವು ನಿಮ್ಗೆಲ್ಲರಿಗೂ ಏನು ಕೇಳ್ಕೊಂತೀವಿ ಅಂದರೆ ನಿಮ್ಮ ಸಹಕಾರ ಬೇಕು. ಎಲ್ಲರೂ ಕೈ ಜೋಡ್ಸೋಣ, ನಾವು ಒಳ್ಳೆ ಭವ್ಯವಾಗಿ ಕಾನ್ಫರೆನ್ಸ್ ಮಾಡಿ ನಮ್ಮೂರಿಗೆ ಒಳ್ಳೆ ಹೆಸರು ತರೋಣ ಅಂತ ಹೇಳುತ್ತಾ ನನಗೆ ಮಾತಾಡೋಕ್ಕೆ.
ಭಾರತೀಯ ವೈದ್ಯಕೀಯ ಸಂಘದ ಕರ್ನಾಟಕ ಶಾಖೆಯ ರಾಜ್ಯ ಸಮ್ಮೇಳನವನ್ನು ನಮ್ಮೂರಲ್ಲಿ ನೆರವೇರಿಸ್ಬೇಕಂತ ನಮ್ಮ ಶಾಖೆಯ ಅಧ್ಯಕ್ಷರು ಹೋದ ವರ್ಷ ತೀರ್ಮಾನ ಮಾಡಿದರು. ಅದೇ ಥರ ನಾವು ಇಲ್ಲಿಗೆ ತಗೊಂಡು ಬಂದಿದ್ದೀವಿ. ನಾವು ಇದನ್ನು ಆಯೋಜಿಸ್ಬೇಕಂತ ತೀರ್ಮಾನ ಮಾಡಿ, ಅದು ಮೂರು ದಿವಸದ ಆ್ಯಕ್ಟಿವಿಟಿ ಇರುತ್ತೆ, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಕಾರ್ಯಾಗಾರ ಇರುತ್ತೆ, ಅಂದರೆ ವರ್ಕ್ಶಾಪ್. ಪ್ರಾಕ್ಟಿಕಲಿ ಹೇಗೆ ಟ್ರೀಟ್ಮೆಂಟ್ ಮಾಡ್ಬೇಕನ್ನೋದನ್ನು ತೋರಿಸ್ತಕ್ಕಂಥ ಕೆಲವರು ಎಕ್ಸ್ಪರ್ಟ್ಸ್ ಸ್ಟೇಜಲ್ಲಿ ಡೆಮೋ ಕೊಡ್ತಾರೆ. ಅದನ್ನು ಇನಾಗ್ರೇಷನ್ ಮಾಡೋದಕ್ಕೋಸ್ಕರ ನಾವು ನಮ್ಮ ಜಿಲ್ಲೆಯ ಡಿ ಸಿ ಸಾಹೇಬರಿಗೆ, ಎಸ್ ಪಿ ಸಾಹೇಬರಿಗೆ, ಸಿ ಒ ಅವರಿಗೆ ರಿಕ್ವೆಸ್ಟ್ ಮಾಡಿದ್ವಿ, ತಾವು ಬಂದು ಉದ್ಘಾಟನೆ ಮಾಡ್ಬೇಕಂತ. ಅವರು ಅದಕ್ಕೆ ಹೋಗೊಟ್ಟು ಬರ್ತೀವಿ ಅಂತ ಹೇಳಿದರು. ಅದೇ ರೀತಿ ಕೊಪ್ಪಳ ಮೆಡಿಕಲ್ ಕಾಲೇಜಿನ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಇಟ್ಟಿಗೆ ಅವರಿಗೆ ಕೇಳ್ಕೊಂಡ್ವಿ, ಅವರು ಕೂಡ ಬಂದು ತಾವು ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅವರು ಬರ್ತಿದ್ದಾರೆ. ಅದೇ ರೀತಿ ಎರಡನೇ ದಿವಸ ಸೈಂಟಿಫಿಕ್ ಸೆಷನ್ ಇನಾಗ್ರೇಷನ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ತಂಗಡಗಿ ಸಾಹೇಬರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಕೂಡ ಆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ಸಾಯಂಕಾಲ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಪ್ರತಿ ವರ್ಷ ಒಂದು ಈ ಒಂದು ರಾಜ್ಯ ಸಮ್ಮೇಳನದಲ್ಲಿ ಏನು ನಡೆಸ್ತದಂದ್ರೆ, ನಾನಾ ಕ್ಷೇತ್ರದಲ್ಲಿ ಯಾರ್ಯಾರು ಸಾಧನೆ ಮಾಡಿರ್ತಾರೋ ಅವರಿಗೆ ಪ್ರಶಸ್ತಿನ ಕೊಡ್ತಕ್ಕಂಥ ಒಂದು ಸಿಸ್ಟಮ್ ಇದೆ. ಆ ಒಂದು ಪಾಲನೆಯನ್ನು ಶನಿವಾರ ಸಾಯಂಕಾಲ ಮಾಡ್ತಾರೆ. ಅದರ ಒಂದು ಆ ಕಾರ್ಯಕ್ರಮದ ಉದ್ಘಾಟನೆಗೆ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜವರಿಗೆ ಬೇಡ್ಕೊಂಡಿದ್ದೀವಿ, ಅವರು ಬರ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ವೈದ್ಯರು ಅಲ್ಲದೆ ಬೇರೆ ಬೇರೆಯವರು ಯಾರು ಸಮಾಜದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೂ ಕೂಡ ಸನ್ಮಾನ ಮಾಡ್ತಾ ಇದ್ದೀವಿ. ಅದೇ ಆ ಒಂದು ಕೆಟಗರಿಯಲ್ಲಿ ನಮ್ಮ ಗಂಗಾವತಿಯಿಂದ ಶರಣಬಸಪ್ಪ ಕೋಲ್ಕಾರ್ ಸರ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಇಬ್ಬರು ಸಮಾಜ ಕಾರ್ಯಕರ್ತರು, ಒಬ್ಬರು ಗದಗಿನವರು, ಇನ್ನೊಬ್ಬರು ಉಡುಪಿಯವರು. ಅದರ ಬಗ್ಗೆ ಇನ್ನು ಹೆಚ್ಚಿನ ಮಾಹಿತಿ ನಮ್ಮ ರಾಜ್ಯಾಧ್ಯಕ್ಷರು ನೀಡ್ತಾರೆ ತಮಗೆ. ಆಮೇಲೆ ಇಪ್ಪತ್ತಾರನೇ ತಾರೀಕಿಗೆ ವ್ಯಾಲಿಡಿಕ್ಟರಿ ಫಂಕ್ಷನ್, ಸಾಯಂಕಾಲ ಕ್ಲೋಸಿಂಗ್ ಸೆರೆಮನಿ ಇರುತ್ತೆ, ಮತ್ತೆ ಹೊಸ ಆಫೀಸ್ ಬೇರರ್ಸ್ ಇನ್ಸ್ಟಾಲೇಷನ್ ಇರುತ್ತೆ. ಆ ಟೈಮಲ್ಲಿ ನಮ್ಮ ಜಿಲ್ಲೆಯ ಆರೋಗ್ಯ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಲಿಂಗರಾಜ್ ಜೊತೆಗೆ ಅವರಿಗೆ ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಬೇಕಂತ ಕೇಳ್ಕೊಂಡಿವಿ, ಅವರು ಕೂಡ ಒಪ್ಕೊಂಡಿದ್ದಾರೆ. ಇದು ಈ ರೀತಿ ಮೂರು ದಿನದ ಒಂದು ಪ್ರೋಗ್ರಾಮ್ ಇರುತ್ತೆ. ಇದರಲ್ಲಿ ನಾನಾ ಭಾಗದಿಂದ ನಮ್ಮ ಕರ್ನಾಟಕದ ಎಲ್ಲ ಭಾಗದಿಂದ ವೈದ್ಯರು ಬಂದಿರ್ತಾರೆ.
ತೊಂಬತ್ತೊಂದನೇ ವೈದ್ಯಕೀಯ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ರಾಜ್ಯ ಸಮ್ಮೇಳನ ಇದೇ ತಿಂಗಳು ಅಕ್ಟೋಬರ್ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿವಸಗಳ ಕಾಲ ಅಮರ್ ಗಾರ್ಡನ್ ವಿದ್ಯಾನಗರದಲ್ಲಿ ಜರುಗಲಿದೆ. ಇದಕ್ಕಾಗಿ ಆಲ್ರೆಡಿ ಏನೇನು ಇನಾಗ್ರೇಷನ್ಸ್ ಯಾರು ಬರ್ತಾರೆ ಎಲ್ಲ ಹೇಳಿದ್ದಾರೆ ಆಗಲೇ. ಈಗ ನಂದು ಸೈಂಟಿಫಿಕ್ ಕಮಿಟಿ ಅಂದರೆ ಈ ಮೂರು ದಿವಸದಲ್ಲಿ ವೈಜ್ಞಾನಿಕವಾದ ಕಾರ್ಯಕ್ರಮಗಳು ಏನೇನು ನಡೆಯುತ್ತೆ ಎಂಬುದರ ಬಗ್ಗೆ ಒಂದು ಕಿರುಪರಿಚಯ ನೀಡ್ತೀನಿ. ಇಪ್ಪತ್ನಾಲ್ಕನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಕಾರ್ಯಾಗಾರ ಅಂದರೆ ವರ್ಕ್ಶಾಪ್ ಅಂತ ಇರುತ್ತೆ. ಅವತ್ತು ಬಹುಮುಖ್ಯವಾದ ಮೂರು ವರ್ಕ್ಶಾಪನ್ನು ನಾವು ಎರಡೆರಡು ತಾಸಿನ ಒಂದು ವರ್ಕ್ಶಾಪನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ವಿ. ಮೊದಲಿಗೆ ಅಪೋಲೋ ಹಾಸ್ಪಿಟಲ್ ಬೆಂಗಳೂರು, ಅಲ್ಲಿಂದ ವೈದ್ಯ ಪರಿಣಿ ಕಾರ್ಡಿಯಾಲಜಿಸ್ಟ್ಗಳು ಬರ್ತಾ ಇದ್ದಾರೆ. ಅವರು E C G made easy ಅಂದರೆ ಇ ಸಿ ಜಿನ ಯಾರೇ ಒಬ್ಬರು ಅದು ಪರಿಣಿತಿ ಹೊಂದೋರಷ್ಟೇ, ಕಾರ್ಡಿಯಾಲಜಿಸ್ಟ್ ಅಲ್ಲ, just basic M B B S degree ಹೊಂದಿದವರು ಕೂಡ ಇಮಿಡಿಯೇಟಾಗಿ ಚೆಸ್ಟ್ ಪೇನ್ ಪೇಷಂಟ್ಸ್ ಬಂದು ಇ ಸಿ ಜಿ ಮಾಡಿದಾಗ ನಮಗೆ ಕಾರ್ಡಿಯಾಲಜಿಸ್ಟ್ ಅವ್ರು ಯಾರು ಫಿಸಿಷಿಯನ್ಸ್ ಇರಲಿಲ್ಲ ಅಂದ್ರೂ ಅವ್ರಿಗೆ ಹೇಗೆ ಅದನ್ನು ಕಂಡುಹಿಡಿಬೇಕು, ಏನಾಗಿದೆ, ನಾರ್ಮಲ್ ಇದೆಯಾ, ಎಮ್ ಐ ಹಾರ್ಟ್ ಅಟ್ಯಾಕ್ ಆಗಿದೆಯಾ, ಏನಾಗಿದೆ ಎಂಬುದನ್ನ ಈಸಿಯಾಗಿ ಗುರುತಿಸಿರುವಂತಹ ಒಂದು ಕಾರ್ಯಾಗಾರ ಇದು, ವರ್ಕ್ಶಾಪು. ಇದು ಎಲ್ಲರಿಗೂ ತುಂಬ ಉಪಯೋಗ ಆಗುತ್ತೆ. ಸ್ಪೆಷಲಿ ನಮ್ಮ ಕೊಪ್ಪಳದಿಂದ ಪೋಸ್ಟ್ ಗ್ರಾಜ್ಯುಯೇಟ್ಸ್ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅವರಿಗೆ, ಇಂಟರ್ನ್ಸ್ಗೆ, M B B S degree ಮಾಡಿದಂಥವರಿಗೆ ಎಲ್ಲರಿಗೂ ಈಗ ನಾರ್ಮಲ್ ಆಗಿ ಇ ಸಿ ಜಿ ಮಾಡಿದ್ರೆ ಏನಾದ್ರು ವ್ಯತ್ಯಾಸಗಳು ಕಂಡು ಬಂದರೆ ಹೇಗೆ ನಾವು ಅದನ್ನು ಗುರುತಿಸಬೇಕು ಎಂಬುದರ ಬಗ್ಗೆ ಈ ಕಾರ್ಯಾಗಾರ ನಡೀತಾ ಇದೆ. ಅದು ತುಂಬ ಉಪಯೋಗವಾಗ್ತಾ ಇದೆ. ಎರಡನೇ ತುಂಬ ಮುಖ್ಯವಾದ ಕಾರ್ಯಾಗಾರ ಡಯಾಬಿಟಿಕ್ ಫುಟ್ ವರ್ಕ್ಶಾಪ್. ಅಂದರೆ ಶುಗರ್ ಇರೋರು, ಈ ಶುಗರ್ ಹ್ಯಾಸ್ ಬಿಕಮ್ ವೆರಿ ಈಗ ಥರ ಬಹಳ ರ್ಯಾಂಪೆಂಟ್ ಆಗ್ಬಿಟ್ಟಿದೆ. ಪ್ರತಿ ಆಲ್ಟರ್ನೇಟ್ ಪರ್ಸನ್ಗೂ ಶುಗರ್ ಬಂದ್ಬಿಟ್ಟಿದೆ ಈಗ. ಅವರು ತಮ್ಮ ಪಾದಗಳನ್ನು ಹೇಗೆ ನೋಡ್ಕೋಬೇಕು ಅದರ ಬಗ್ಗೆ ಒಂದು ವರ್ಕ್ಶಾಪ್ ಇದೆ. ಎರಡು ಎರಡು ತಾಸು. ನಿಮ್ಮ ಸ್ಮಾಲ್ ಅಲ್ಸರ್ ಆಯಿತು ಅಂದರೆ ನಿಮ್ಮ ಕಾಲಿಗೆ ಅದನ್ನು ಹೇಗೆ ನಾವು ಕರೆಕ್ಟಾಗಿ ನೋಡ್ಕೋಬೇಕು, ಮುಂದೆ ಅದು ದೊಡ್ಡದಾಗಿ ಗ್ಯಾಂಗ್ರೀನ್ ಸ್ಟೇಜ್ಗೆ ಹೋಗಿ ಕಾಲ್ನ ಆ್ಯಂಪುಟೇಟ್ ಮಾಡೋ ಪರಿಸ್ಥಿತಿಗೆ ಹೋಗಬಾರ್ದು, ಅದನ್ನು ನಾವು ಹೇಗೆ ನಮ್ಮ ಕಾಲ್ನ ಉಳಿಸ್ಕೋಬೇಕು ಎಂಬುದರ ಬಗ್ಗೆ ಡಾಕ್ಟರ್ ಸುನೀಲ್ ಕರಿ ಅಂತ ಹೇಳಿ ಹುಬ್ಳಿಯಿಂದ ಪರಿಣಿತಿ ಹೊಂದೋರು ಬರ್ತಾ ಇದ್ದಾರೆ. ಅವ್ರದ್ದು ಟೀಮ್ ಬರ್ತಾ ಇದೆ. ಅದು ಎರಡು ತಾಸು ತುಂಬ ಉಪಯೋಗಕರವಾದ ಈ ಎಲ್ಲ ಡಯಾಬಿಟಿಕ್ಸು ನಾವು ಅಟೆಂಡ್ ಆಗಿ ನಾವು ಹೇಗೆ ಅದ್ರ ಪಾದಗಳ ಇದ್ರ ಬಗ್ಗೆ ನಾವು ರಕ್ಷಣೆ ತಗೋಬೇಕು ಅಂತ ಹೇಳಿ ಅದ್ರ ಬಗ್ಗೆ ಅವ್ರು ತಿಳಿಸ್ಕೊಡ್ತಾರೆ. ಹೇಗೆ ನಾವು ಆ್ಯಂಪುಟೇಷನ್ ಅವಾಯ್ಡ್ ಮಾಡಬೇಕು ಅಂತ ಬಗ್ಗೆ ತಿಳಿಸ್ಕೊಡ್ತಾರೆ. ಮೂರನೇದಾಗಿ ಈ ಬೇಸಿಕ್ ಲೈಫ್ ಸಪೋರ್ಟ್ ಮತ್ತು ಅಡ್ವಾನ್ಸ್ ಕಾರ್ಡಿಯಾಕ್ ಸಪೋರ್ಟ್. ಯಾವುದಾದ್ರು ಈಗ ಪೇಷಂಟು ಸಡನ್ನಾಗಿ ಕೊಲ್ಯಾಪ್ಸ್ ಎಲ್ಲಿ ಎಲ್ಲೇ ಇರಲಿ, ನಾವು ಈಗ ಸಾಕಷ್ಟು ಕೇಳ್ತಾ ಇದ್ದೀವಿ, ಸಡನ್ನಾಗಿ ಆರಾಮಾಗಿದ್ದರು ಸಡನ್ನಾಗಿ ಕೊಲ್ಯಾಪ್ಸ್ ಆಗಿ ಸತ್ತೋಗ್ಬಿಟ್ರು ಅಂತೇಳಿ. ಸೊ ಹಂಗೆ ಕೊಲ್ಯಾಪ್ಸ್ ಆಗಿ ಬಿದ್ದಾಗ ಏನ್ ಮಾಡ್ಬೇಕು ನಾವು ಅವ್ರಿಗೆ ವಾಪಸ್ ಜೀವ ತರಬೇಕಂದ್ರೆ ನಾವು ಏನ್ ಮಾಡಬೇಕು, ಬೇಸಿಕ್ ಲೈಫ್ ಸಪೋರ್ಟ್ ಏನ್ ಕೊಡಬೇಕು ಅದು ಅದು ಎಲ್ಲ ಬರೀ ಡಾಕ್ಟರ್ಗಳಿಗೆ ಗೊತ್ತಿರಬೇಕಾಗಿರಲ್ಲ, ನಮ್ಮಂತ ಎಲ್ಲರಿಗೂ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಅದ್ರ ಬಗ್ಗೆ ಒಂದು ಕಾರ್ಯಾಗಾರ ಮಾಡ್ತಾ ಇದ್ದಾರೆ. ಅದನ್ನ ಹೇಗೆ ನಾವು ಮತ್ತೆ ಅವ್ರನ್ನ ವಾಪಸ್ ತರಬಹುದು, ಅದ್ರ ಬಗ್ಗೆ ಏನ್ ಕೇರ್ ತಗೋಬೇಕು, ಇದ್ರ ಬಗ್ಗೆ ಏನ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಒಂದು ತುಂಬಾ ಉಪಯುಕ್ತವಾದ ಕಾರ್ಯಾಗಾರವನ್ನು ಬೆಂಗಳೂರು ಹಾಸ್ಪಿಟಲ್ ಬ್ಯಾಂಗ್ಳೂರಿಂದ ಒಂದು ಟೀಮ್ ಬರ್ತಾ ಇದೆ.
ನಡೆದು ಬಂದ ಒಂದು ಸಂಕ್ಷಿಪ್ತ ದಾರಿಯನ್ನು ಅವಲೋಕಿಸುವಾಗಿ ನಮಗೆ ಈ ಗಂಗಾವತಿಗೆ ಪ್ರಾರಂಭವಾಗಿದ್ದು ಗಂಗಾವತಿ I M A ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಈ ವರ್ಷ ನಾವು ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದಿಂದ ನಮ್ಮ ಹಿರಿಯರಾದಂಥ ಡಾಕ್ಟರ್ ಚಂದ್ರಮ್ಮನವರು ನಮ್ಮ ಗಂಗಾವತಿಗೆ ಒಂದು ಕಾನ್ಫರೆನ್ಸ್ ತರೋಣ, ಕಾನ್ಫರೆನ್ಸ್ ಇಲ್ಲಿ ಆಚರಿಸೋಣ, ಮಾಡೋಣ ಅಂಥೇಳಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೇಳ್ತಾ ಇದ್ರು. ಆದರೆ ಆ ಒಂದು ಅವಕಾಶ ಇಲ್ಲಿವರೆಗೆ ಕೂಡಿ ಬಂದಿರಲಿಲ್ಲ. ನಿಮಗೆಲ್ಲರಿಗೆ ಗೊತ್ತಿರುವಂತೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಏಳು ಜಿಲ್ಲೆಗಳಿವೆ. ಈ ಏಳು ಜಿಲ್ಲೆಗಳಲ್ಲಿ ಇಲ್ಲಿಯವರೆಗೆ ಕೇವಲ ಬಳ್ಳಾರಿಯಿಂದ ಮಾತ್ರ ಇಬ್ಬರು ನಮ್ಮ ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾಗಿದ್ದಾರೆ. ಡಾಕ್ಟರ್ ಯೋಗಾನಂದ ರೆಡ್ಡಿ ಅಂತೇಳಿ ಬಳ್ಳಾರಿ, ಡಾಕ್ಟರ್ ಮಧುಸೂದನ್ ಕಾರಿಗನೂರು ಅಂತೇಳಿ ಸಿರುಗುಪ್ಪ. ಅವರಿಬ್ಬರನ್ನು ಬಿಟ್ಟರೆ ಇಲ್ಲಿವರೆಗೆ ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ ಆಗಲಿ, ಕೊಪ್ಪಳ ಯಾರೂ ಆಗಿದ್ದಿಲ್ಲ. ಆ ಒಂದು ಸದವಕಾಶ ನನಗೆ ಹೋದ ವರ್ಷ ಈ ಒಂದು ಕರ್ನಾಟಕ ರಾಜ್ಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷನಾಗಿ ಒಂದು ಸದವಕಾಶ ಸಿಕ್ಕದ ಪರಿಣಾಮ. ಸೊ ಈ ವರ್ಷ ಇದು ನನಗೆ ಸಿಕ್ಕಿದ್ದು ಒಂದು ಪ್ಲಸ್ ಗೋಲ್ಡನ್ ಜೂಬಿಲಿ ಸುವರ್ಣ ಮಹೋತ್ಸವನು ಎರಡೂ ಕೂಡಿ ಬಂದದಕ್ಕೆ ಈ ವರ್ಷ ನಮ್ಮಲ್ಲಿ ನಾವು ಈ ತೊಂಬತ್ತೊಂದನೇ ಸಮ್ಮೇಳನವನ್ನು ನಡೆಸಬೇಕು ಅಂಥೇಳಿ ನಾವು ಹೋದ ವರ್ಷ ನಮ್ಮ ಭಾರತೀಯ ವೈದ್ಯಕೀಯ ಸದಸ್ಯರೆಲ್ಲರೂ ತೀರ್ಮಾನ ಮಾಡಿಕೊಂಡು ಈ ಒಂದು ಏನಂತಲ್ಲ ಈ ವರ್ಷಕ್ಕೆ ನಾವು ಈ ಕಾನ್ಫರೆನ್ಸನ್ನು ನಾವು ಯಲಹಂಕದಲ್ಲಿ ಬಿಡ್ ಮಾಡಿ ತಗೊಂಡು ಬಂದಿದ್ದೀವಿ. ಸೊ ಈ ಭಾರತೀಯ ವೈದ್ಯಕೀಯ ಸಂಘ ಏನು, ಇದರ ಉದ್ದೇಶಗಳೇನು, ಇದರ ಧ್ಯೇಯೋದ್ದೇಶಗಳೇನು ಅಂತ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಇದು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ, ಅಂದರೆ ಬಿಫೋರ್ ಇಂಡಿಪೆಂಡೆನ್ಸ್ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಕೇವಲ ಎರಡು ನೂರ ಇಪ್ಪತ್ತೆರಡು ಜನರ ಸದಸ್ಯರೊಂದಿಗೆ ಕಲ್ಕತ್ತಾದಲ್ಲಿ ಪ್ರಾರಂಭವಾಯಿತು. ತದನಂತರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಸ್ವಾತಂತ್ರ್ಯದ ನಂತರ ಕಲ್ಕತ್ತಾದಿಂದ ಇದು ದೆಹಲಿಗೆ ವರ್ಗಾಯಿಸಲ್ಪಟ್ಟಿತು. ಈಗ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ಸದಸ್ಯರ ಸಂಖ್ಯೆ ಮೂರು ಲಕ್ಷದ ಎಂಬತ್ತು ಸಾವಿರ ಇದೆ. ಸೊ ಇದು ಏನಂತಲ್ಲ ನಮ್ಮ ದೇಶದಲ್ಲಿಯೇ ಮತ್ತು ಏಷ್ಯಾದಲ್ಲಿಯೇ ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್ ಒಂದು ಅತಿ ದೊಡ್ಡ ಸಂಸ್ಥೆ ಅಥವಾ ಸಂಘ ಅಂತ ನಾವು ಹೇಳ್ತಾ ಇದ್ದೀವಿ. ಮೂರು ಲಕ್ಷದ ಎಂಬತ್ತು ಸಾವಿರ. ಸೊ ಕನಿಷ್ಠ ಒಂದು ಸಾವಿರದ ಎಂಟುನೂರು ಶಾಖೆಗಳು ಮೂವತ್ತೆರಡು ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದ್ದಾವೆ.
ಸೊ ಇದು ದೇಶದಲ್ಲಿ. ನಮ್ಮ ಕರ್ನಾಟಕಕ್ಕೆ ನಾವು ಬಂದ ಕರ್ನಾಟಕದಲ್ಲಿ ಈಗಾಗಲೇ ಒಂದು ನೂರ ಎಂಬತ್ತು ಶಾಖೆಗಳಿದ್ದಾವೆ. ಈ ಒಂದು ನೂರ ಎಂಬತ್ತು ಶಾಖೆಗಳಲ್ಲಿ ಮೂವತ್ತೊಂದು ಸಾವಿರ ಸದಸ್ಯರು ನಾವು ಇದ್ದೀವಿ, ಮೂವತ್ತೊಂದು ಸಾವಿರ ಸದಸ್ಯರು. ಸೊ ಪ್ರತಿ ವರ್ಷ ಏನಂತಲ್ಲ ಅಕ್ಟೋಬರ್ ತಿಂಗಳಲ್ಲಿ ಏನಂತಲ್ಲ ವಾರ್ಷಿಕ ಸಮ್ಮೇಳನ, ಆನ್ಯುವಲ್ ಕಾನ್ಫರೆನ್ಸ್ ಮೆಡಿಕಾನ್ ಅಂತ.